ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಫೋನ್ ಬೋಧನಾ ಚಕ್ರದ ಮಾದರಿ ವೇಳಾಪಟ್ಟಿಯ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ಫೋನ್ ಬೋಧನಾ ಚಕ್ರಕ್ಕೆ ಶಿಕ್ಷಕರು ನಾಲ್ಕು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಪ್ರತಿಯೊಂದು ವಿದ್ಯಾರ್ಥಿಗೆ ಒಂದು ಆರಂಭಿಕ ಮೌಲ್ಯಮಾಪನದ ಕರೆ, ಸಾಮಾನ್ಯವಾಗಿ ನಾಲ್ಕು ಫೋನ್ ಬೋಧನಾ ಕರೆಗಳು ಮತ್ತು ಒಂದು ಅಂತಿಮ ಮೌಲ್ಯಮಾಪನದ ಕರೆಯನ್ನು ಮಾಡುತ್ತಾರೆ. ಒಂದು ಫೋನ್ ಬೋಧನಾ ಚಕ್ರದ ಮಾದರಿ ವೇಳಾಪಟ್ಟಿಯನ್ನು ಇಲ್ಲಿ ನೋಡಬಹುದು. ಶಿಕ್ಷಕರಿಗೆ ಸೂಚನೆ: ಈ ವೇಳಾಪಟ್ಟಿಯು ಕೇವಲ ಮಾದರಿ ಮತ್ತು ಉದಾಹರಣೆಗೆ ಬಳಸಿರುವ ವೇಳಾಪಟ್ಟಿಯಾಗಿದೆ ಮತ್ತು ಶಿಕ್ಷಕರು ಅವರಿಗೆ ಅನುಕೂಲಕರವಾದ ರೀತಿಯಲ್ಲಿ ಈ ವೇಳಾಪಟ್ಟಿಯನ್ನು ತಯಾರು ಮಾಡಿಕೊಳ್ಳಬಹುದು. ಒಂದು ಬೋಧನಾ ಚಕ್ರವು ಒಟ್ಟು ಆರು ವಾರಗಳನ್ನು ಒಳಗೊಂಡಿರುತ್ತದೆ. ಮೊದಲನೇ ವಾರ ಆಯ್ಕೆ ಮಾಡಿರುವ ನಾಲ್ಕು ವಿದ್ಯಾರ್ಥಿಗಳಿಗೆ ಪರಿಚಯ ಮತ್ತು ಆರಂಭಿಕ ಮೌಲ್ಯಮಾಪನದ ಕರೆಗಳನ್ನು ಮಾಡುವುದು. ನಂತರ ಮುಂದಿನ ನಾಲ್ಕು ವಾರಗಳಲ್ಲಿ ಪ್ರತಿ ಮಗುವಿಗೆ ಪ್ರತಿ ವಾರ ಒಂದು ಕರೆಯಂತೆ ಪ್ರತಿ ಮಗುವಿಗೆ ಒಟ್ಟು ನಾಲ್ಕು ಬೋಧನಾ ಕರೆಗಳ ಮೂಲಕ ವಿದ್ಯಾರ್ಥಿಗಳಿಗೆ ಅಗತ್ಯವಿರುವ ಮೂಲಕ್ರಿಯೆಗಳನ್ನು ಬೋಧಿಸುವುದು. ಕೊನೆಯ ವಾರ ಅಥವಾ ಆರನೇ ವಾರದಲ್ಲಿ ಈ ನಾಲ್ಕು ವಿದ್ಯಾರ್ಥಿಗಳಿಗೆ ಅಂತಿಮ ಮೌಲ್ಯಮಾಪನದ ಕರೆಗಳನ್ನು ಮಾಡುವುದು. ನಾಲ್ಕು ವಿದ್ಯಾರ್ಥಿಗಳಿಗೆ ಈ ಆರು ವಾರಗಳನ್ನೊಳಗೊಂಡ ಮೌಲ್ಯಮಾಪನದ ಕರೆ ಮತ್ತು ಬೋಧನಾ ಕರೆಗಳನ್ನು ಹೇಗೆ ಯೋಜಿಸುವುದು ಎಂಬುದನ್ನು ಎರಡು ವಿಭಿನ್ನ ವೇಳಾಪಟ್ಟಿಗಳ ಮೂಲಕ ತಿಳಿದುಕೊಳ್ಳೋಣ. ಮೊದಲನೇ ವೇಳಾಪಟ್ಟಿ ಸಾಮಾನ್ಯವಾಗಿ ಎಲ್ಲ ಶಿಕ್ಷಕರು ಯೋಜಿಸುವ ಮತ್ತು ನಿರೀಕ್ಷಿಸುವ ವೇಳಾಪಟ್ಟಿ. ಇದರಲ್ಲಿ ಪ್ರತಿ ವಾರದ ಸೋಮವಾರದಂದು ಆಯ್ಕೆ ಮಾಡಿರುವ ಒಂದನೇ ವಿದ್ಯಾರ್ಥಿಗೆ ಮೌಲ್ಯಮಾಪನದ ಕರೆ ಮತ್ತು ಬೋಧನಾ ಕರೆಗಳನ್ನು ಆಯೋಜಿಸಲಾಗಿದೆ. ಅದೇ ರೀತಿ ಬುಧವಾರ ಎರಡನೇ ವಿದ್ಯಾರ್ಥಿಗೆ, ಗುರುವಾರ ಮೂರನೇ ವಿದ್ಯಾರ್ಥಿಗೆ ಮತ್ತು ಶನಿವಾರ ನಾಲ್ಕನೇ ವಿದ್ಯಾರ್ಥಿಗೆ ಮೌಲ್ಯಮಾಪನ ಮತ್ತು ಬೋಧನಾ ಕರೆಗಳನ್ನು ಆಯೋಜಿಸಲಾಗಿದೆ. ಆದರೆ ಯೋಜಿಸಿದ ರೀತಿ ಕರೆಗಳು ಕೆಲವು ಬಾರಿ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಶಿಕ್ಷಕರು ಸಾಕಷ್ಟು ಬಾರಿ ಕರೆಗಳನ್ನು ಯೋಜಿಸಿದ ದಿನಕ್ಕಿಂತ ವಿಭಿನ್ನ ದಿನದಂದು ಕರೆಗಳನ್ನು ಮಾಡಬೇಕಾದ ಅಗತ್ಯತೆ ಒದಗುತ್ತದೆ. ಇದಕ್ಕೆ ಸುಮಾರು ಕಾರಣಗಳಿರಬಹುದು. ಉದಾಹರಣೆಗೆ, ಯೋಜಿಸಿದ ದಿನ ಮತ್ತು ಸಮಯದಲ್ಲಿ ಪೋಷಕರು ಲಭ್ಯವಿಲ್ಲದಿರುವುದು ಅಥವಾ ವಿದ್ಯಾರ್ಥಿಗೆ ಫೋನ್ ಕೊಡಲು ಸಾಧ್ಯವಿಲ್ಲದಿರುವುದು, ನೆಟ್ವರ್ಕ್ ಸಮಸ್ಯೆ, ಹಬ್ಬಗಳು ಅಥವಾ ಇತರೆ ಕಾರಣಗಳಿರಬಹುದು. ಇಂತಹ ಯಾವುದೇ ಕಾರಣಗಳಿಂದ ಶಿಕ್ಷಕರ ವಾಸ್ತವಿಕ ವೇಳಾಪಟ್ಟಿ ಈ ರೀತಿಯಾಗೂ ಸಹ ಇರಬಹುದು. ಆದರೆ ಶಿಕ್ಷಕರು ನೆನಪಿನಲ್ಲಿಡಿ, ನಿಮ್ಮ ಬೋಧನಾ ಚಕ್ರದ ವೇಳಾಪಟ್ಟಿಯು ನೀವು ಆಯ್ಕೆ ಮಾಡಿರುವ ವಿದ್ಯಾರ್ಥಿಗಳ ಪೋಷಕರ ಲಭ್ಯತೆ ಮತ್ತು ಸಮಯ ಮತ್ತು ಶಿಕ್ಷಕರಿಗೆ ಅನುಕೂಲಕರವಾದ ದಿನ ಮತ್ತು ಸಮಯದ ಮೇಲೆ ಅವಲಂಬಿತವಾಗಿರುತ್ತದೆ. ಆದ್ದರಿಂದ ಎಲ್ಲ ಶಿಕ್ಷಕರಿಗೆ ಉಪಯೋಗಿಸಲು ಸಾಧ್ಯವಾಗುವ ಸಾರ್ವತ್ರಿಕ ವೇಳಾಪಟ್ಟಿ ಎಂದೇನೂ ಇಲ್ಲ. ಶಿಕ್ಷಕರಿಗೆ ಅನುಕೂಲಕರವಾದ ರೀತಿಯಲ್ಲಿ ನಿಮ್ಮದೇ ಆದ ವೇಳಾಪಟ್ಟಿಯನ್ನು ಉಪಯೋಗಿಸಬಹುದು. ಧನ್ಯವಾದಗಳು.